ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ರಿವ್ಯೂ ಮಾಡುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ನಿನ್ನೆ ಮೊನ್ನೆ ತುಂಬಾನೇ ಅಪ್ಡೇಟ್ಸ್ಗಳು ಬಂದಿದ್ವು. ಆ ಸುದ್ದಿಗಳಿಗೆ ಸಂಬಂಧಪಟ್ಟಂತೆ ರಿಯಾಕ್ಷನ್ ಹೇಗಿದೆ ಅನ್ನೋದನ್ನ ನೋಡೋಣ. ಜೊತೆಗೆ ಇವತ್ತು ಕೂಡ ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಬಂದಿದ್ದಾವೆ, ಅವುಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ಟೂ ಟ್ವೆಂಟಿ ನೈನ್ ಪಾಯಿಂಟ್ಸ್ ಅಥವಾ zero point three two percent positive performance ಕಂಡು ಬಂತು. ಓಪನಿಂಗ್ ಆಲ್ಮೋಸ್ಟ್ ಫ್ಲಾಟ್ ಇತ್ತು, ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ಕೆಲವು ಬ್ಯಾಡ್ ನ್ಯೂಸ್ಗಳು ಬಂದಿದ್ವು. ಉದಾಹರಣೆಗೆ ರೆಡ್ ಸಿ ನಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಹೌತೀಸ್ಗಳಿಂದ, ಹಾಗೆ ಕೋವಿಡ್ ಕೇಸಸ್ ಏನಾದರೂ ಇಂಪ್ಯಾಕ್ಟ್ ಮಾಡುತ್ತಾ ಅನ್ನೋ ಕುತೂಹಲ ಇತ್ತು. But as of now market ಇವತ್ತು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು ಆ ಎಲ್ಲ ಹರ್ಡಲ್ಸ್ ಗಳ ನಡುವೆ ಕೂಡ. ನೆಕ್ಸ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ತೊಂಬತ್ತೊಂದು ಪಾಯಿಂಟ್ಸ್ ಅಥವಾ zero point four three percent positive performance ಕಂಡು ಬಂದಿದೆ. ನಿಫ್ಟಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಇವತ್ತು ಕೊಡ್ತು. ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಇವತ್ತು ನಾರ್ಮಲ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬಂತು ಅಂತ ಹೇಳ್ಬೋದು. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ನೋಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, ಹತ್ರ ಹಾಫ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, ಹತ್ರ ಒನ್ ಪರ್ಸೆಂಟ್. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಫ್ ಎಂ ಸಿ ಜಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. I T ಸ್ವಲ್ಪ ಇವತ್ತು ಅಂಡರ್ ಪರ್ಫಾರ್ಮ್ ಮಾಡಿದೆ, zero point four one percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, more than one percent. P S U ಬ್ಯಾಂಕ್ಗಳಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಅಥವಾ ಸ್ವಲ್ಪ ಡೌನ್ ಫಾಲ್ ಅಂತಾನೆ ಹೇಳ್ಬೋದು. ಪ್ರೈವೇಟ್ ಬ್ಯಾಂಕ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಪಿ ಎಸ್ ಸಿ ಹೋಲಿಸಿದ್ರೆ. ಸೊ ಕೆಲವು ಇಂಡೆಕ್ಸ್ ಗಳನ್ನ ಬಿಟ್ರೆ ಸೊ ಇನ್ನೆಲ್ಲ ಕಡೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. ಸೊ ನೆಕ್ಸ್ಟ್ ಕೋವಿಡ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗೆ ಬರೋದಾದ್ರೆ ನಿನ್ನೆ ನಾನ್ನೂರ ಹನ್ನೆರಡು ಕೇಸ್ಗಳು ರಿಪೋರ್ಟ್ ಆಗಿದೆ. ಸೊ ಇದರಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊನ್ನೆ ಆರ್ನೂರ ಇಪ್ಪತ್ತೆಂಟು ಕೇಸ್ಗಳು ರಿಪೋರ್ಟ್ ಆಗಿತ್ತು. ಸೊ ನಿನ್ನೆ ನಾನ್ನೂರ ಹನ್ನೆರಡು ಇದೆ. ನೋಡೋಣ ಇವತ್ತಿಂದು ಹಾಗೆ ನಾಳೆ ಮುಂದುವರೆದು ಯಾವ ರೀತಿ ಕೇಸಸ್ಗಳು ಬರುತ್ತೆ ಅಂತ. ಅದರಲ್ಲಿ ಈ ಜೆ ಎನ್ ಒನ್ ಕೇಸಲ್ಲಿ ಅರೌಂಡ್ ತರ್ಟಿ ಪ್ಲಸ್ ಕೇಸ್ಗಳು ಜೆ ಎನ್ ಒಂದೇ ಇದೆ ಅಂತ ಬಂದ್ ಬಂದಿದೆ. ಸೊ ಮೊನ್ನೆ ಅಂತೂ ಸಿಕ್ಸ್ಟಿ ನೈನ್ ಕೇಸಸ್ ಇತ್ತು, ನಿನ್ನೆ ಡೇಟಾ ಅರೌಂಡ್ ತರ್ಟಿ ಪ್ಲಸ್ ಇದೆ. ಹಾಗೆ ಈ ಜೆ ಎನ್ ಒನ್ ಗೆ ಸಂಬಂಧಪಟ್ಟಂತೆ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಮನೆಯಲ್ಲೇ ಗುಣ ಆಗ್ತಿದ್ದಾರೆ ಅನ್ನುವಂತ ಅಪ್ಡೇಟ್ ಅನ್ನ ಹೆಲ್ತ್ ಮಿನಿಸ್ಟ್ರಿ ಕೊಡ್ತಾ ಇದೆ. ಸೊ ಹಾಗಾಗಿ ಯಾರು ಏನು ಟೆನ್ಸ್ ಆಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ವಯಸ್ಸಾದವರು ಹಾಗೆ ಬೇರೆ ಬೇರೆ ಸಣ್ಣ ಪುಟ್ಟ ಕಾಯಿಲೆಗಳಿರೋರು ಸ್ವಲ್ಪ ಹುಷಾರಾಗಿರ್ಬೇಕು ಅಷ್ಟೇ. ನಿಮ್ಮ ಮನೆಗಳಲ್ಲಿ ವಯಸ್ಸಾದವರು ಇದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ ಅಪ್ಡೇಟ್ಗೆ ಬರೋದಾದ್ರೆ ಇನ್ಫೋಸಿಸ್ ಬಗ್ಗೆ ಮೊನ್ನೆನೇ ಅಪ್ಡೇಟ್ ಬಂದಿತ್ತು. ಡೀಟೇಲ್ ವಿಡಿಯೋ ಕೂಡ ನಾನು ಈಗಾಗಲೇ ಮಾಡಿದ್ದೆ. ಎಲ್ಲರ ಕುತೂಹಲ ಅಂತೂ ಇತ್ತು, ಈ ಸ್ಟಾಕ್ ಇವತ್ತು ಯಾವ ರೀತಿ ರಿಯಾಕ್ಷನ್ ಕೊಡ್ಬೋದು ಅಂತ. ನೋಡ್ಬೋದು, ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಂತ. ಗ್ರೇಟ್ ಡೌನ್ ಫಾಲ್ ಏನಲ್ಲ, ಜಸ್ಟ್ ಒನ್ ಪರ್ಸೆಂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ದೊಡ್ಡ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಇದೇ ಅಡ್ವಾಂಟೇಜ್. ಅದೇ ನೀವು ಯಾವುದೋ ಒಂದು ಸ್ಮಾಲ್ ಕ್ಯಾಪ್ ಮೈಕ್ರೋ ಕ್ಯಾಪ್ ಕಂಪನಿಯಲ್ಲಿ ಬರೀ ಐವತ್ತು ಕೋಟಿದೋ ನೂರು ಕೋಟಿದೋ ಡೀಲ್ ಕ್ಯಾನ್ಸಲ್ ಆದ್ರೂ ಕೂಡ ಬಿಗ್ ರಿಯಾಕ್ಷನ್ ಕಂಡು ಬರುತ್ತೆ. ಆದ್ರೆ ಇವೆಲ್ಲ ಬಿಗ್ ಕಂಪನೀಸ್, ಇವರಿಗೆ ಸಾವಿರ ಕೋಟಿಗಳೆಲ್ಲ ಲೆಕ್ಕನೇ ಇಲ್ಲ. ಸೊ ಹಾಗಾಗಿ ಅಷ್ಟು ದೊಡ್ಡ ರಿಯಾಕ್ಷನ್ ಬರೋದಿಲ್ಲ. ಕಾರಣ ಇಷ್ಟೇ, ಸ್ಟಾಕ್ ಬೀಳ್ತಾ ಇದೆ ಅಂತಂದ್ರೆ ಬೈ ಮಾಡ್ಲಿಕ್ಕೆ ಯಾರೋ ರೆಡಿ ಇರ್ತಾರೆ. ಅದೇ ಸ್ಮಾಲ್ ಕ್ಯಾಪ್ ಮೈಕ್ರೋ ಕ್ಯಾಪ್ ಗಳಲ್ಲಿ ಹೋದ್ರೆ ಅಲ್ಲಿ ಬೀಳ್ತಿದೆ ಅಂದ್ರೆ ಬೈ ಮಾಡಕ್ಕೆ ಯಾರು ರೆಡಿ ಇರಲಿಲ್ಲ, ಸರ್ಕ್ಯೂಟ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಬಿಡ್ತವೆ. ಸೊ ಆ ಬಿಗ್ ಡಿಫ್ರೆನ್ಸ್ ದೊಡ್ಡ ಕಂಪನಿಗಳಿಗೂ ಸಣ್ಣ ಕಂಪನಿಗಳಿಗೂ ಇರುತ್ತೆ. ಸೊ ಹಾಗಾಗಿನೇ ಇವನ್ನ ಕಂಪೇರ್ ಟು Mid cap, small cap safest ಸ್ಟಾಕ್ಗಳು ಅಂತ ಹೇಳೋದು. ಹನ್ನೆರಡೂವರೆ ಸಾವಿರ ಕೋಟಿ ಡೀಲ್ ಕ್ಯಾನ್ಸಲ್ ಆದ್ರೂ ಕೂಡ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಅಂದ್ರೆ ಇದರ ಕೆಪಾಸಿಟಿ ಎಷ್ಟಿದೆ ಅನ್ನೋದನ್ನ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಹಾಗೆ ನೆಕ್ಸ್ಟ್ ಎಲ್ಲರ ಕಣ್ಣು ಪಾಲಿಕ್ಯಾಬ್ ಮೇಲಿತ್ತು. ಸೊ ಪಾಲಿಕ್ಯಾಬ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರ್ಬೋದು ಅಂತ ಇವತ್ತು ನೋಡಬಹುದು. ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓಪನಿಂಗ್ ಕೂಡ ಪಾಸಿಟಿವ್ ಆಯಿತು, ಡೌನ್ ಏನು ಓಪನ್ ಆಗಲಿಲ್ಲ. ಬಟ್ ಅದರ ನಂತರ ಸ್ವಲ್ಪ ಡೌನ್ ಆಗಿತ್ತು, ಅಗೇನ್ ರಿಕವರಿ ಮಾಡ್ತು. ಹತ್ತತ್ರ ಒನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದ್ರೆ ಇನ್ನು ಸರ್ಚ್ ಆಪರೇಷನ್ಸ್ ಕಂಟಿನ್ಯೂ ಆಗಿದೆ, ಮುಗುದಿಲ್ಲ. I T raid ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಸರ್ಚ್ ಮಾಡ್ತಾನೆ ಇದ್ದಾರೆ. ಇಲ್ಲಿ ಏನಾದ್ರು ಬಿಗ್ ಡಿಫರೆನ್ಸ್ ಆದ್ರೆ ಖಂಡಿತ ಇಂಪ್ಯಾಕ್ಟ್ ಆಗ್ಬೋದು. ಸಣ್ಣ ಪುಟ್ಟ ಡಿಫರೆನ್ಸಸ್ ಆದ್ರೆ ಸೊ ಅಂತ ವ್ಯತ್ಯಾಸ ಏನಾಗೋದಿಲ್ಲ, ಅವುಗಳನ್ನ ಈಸಿಯಾಗಿ ಕಂಪನಿ ಸಾರ್ಟ್ ಔಟ್ ಮಾಡ್ಕೊಳ್ಳುತ್ತೆ. ಇನ್ ಕೇಸ್ ಏನಾದ್ರೂ ಇವರು ಪ್ರಾಪರ್ ಆಗಿ ಟ್ಯಾಕ್ಸ್ ರಿಪೋರ್ಟ್ ಮಾಡಿಲ್ಲ ಅಂತಂದ್ರೆ ಫೈನ್ ಹಾಕ್ತಾರೆ. ಸೊ ಫೈನ್ ಅನ್ನ ಪೇ ಮಾಡಬೇಕಾಗುತ್ತೆ. ಬಟ್ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಏನಾದ್ರೂ ಟ್ಯಾಕ್ಸ್ ಇವೇಷನ್ ಮಾಡಿದ್ರೆ ಖಂಡಿತ ಅದು ಇನ್ವೆಸ್ಟರ್ಸ್ಗೂ ಒಳ್ಳೇದಲ್ಲ, ಅದನ್ನ ಮಾರ್ಕೆಟ್ ಪಾಸಿಟಿವ್ ಆಗಿ ತಗೊಳ್ಳೋದು ಇಲ್ಲ. ಏನೋ ನೂರು ಕೋಟಿನೋ ಐವತ್ತು ಕೋಟಿನೋ ಡಿಫ್ರೆನ್ಸ್ ಆಗಿದೆ, ಅದಕ್ಕೆ ನೀವು ದಂಡ ಕಟ್ಟಿ ಅಂತಂದ್ರೆ ಓಕೆ, ಅದನ್ನೇನು ತುಂಬಾ ನೆಗೆಟಿವ್ ಇದರಲ್ಲಿ ತಗೊಳ್ಳೋದಿಲ್ಲ ಮಾರ್ಕೆಟ್ ಕೂಡ. ಸೊ ಅದಕ್ಕಿಂತ ಜಾಸ್ತಿ ಬಂದ್ರೆ ಖಂಡಿತ ಅದು ಇಂಪ್ಯಾಕ್ಟ್ ಅನ್ನು ಮಾಡುವಂತ ಸಾಧ್ಯತೆ ಇರುತ್ತೆ. ನೋಡೋಣ ಔಟ್ಕಮ್ ಯಾವ ರೀತಿ ಇರುತ್ತೆ ಅಂತ. ಹಾಗೆ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ಅಮೆರಿಕದಲ್ಲಿ ತನ್ನ ಪ್ಲಾಂಟ್ ಅನ್ನ ಶುರು ಮಾಡ್ತಿದೆ ಅಂತ. ಸೊ ಇವತ್ತು ನೋಡಬಹುದು one point seven five percent positive performance ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಲಾಂಗ್ ಟರ್ಮ್ಗೆ ಸ್ಟಡಿ ಮಾಡೋರು ಕೂಡ ಈ ಕಂಪನಿಯನ್ನ ಕಾನ್ಸಂಟ್ರೇಟ್ ಮಾಡಬಹುದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಮೂರ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ರಿನ್ಯೂವಬಲ್ ಟೆಕ್ನಾಲಜೀಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಜಿ ಇ ಶಿಪ್ಪಿಂಗ್ ಇವತ್ತು almost two percent down fall ಕಂಡು ಬಂದಿದೆ. ಓಪನಿಂಗ್ ಚೆನ್ನಾಗೇ ಇತ್ತು, ಅದರ ನಂತರ ಮೇಲೆ ಕೂಡ ಹೋಗಿತ್ತು. ಇಮಿಡಿಯೇಟ್ಲಿ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು. ರೆಡ್ ಸೀನಲ್ಲಿ ಆಗ್ತಿರುವಂತಹ ಡಿಸ್ಟರ್ಬೆನ್ಸಸ್ ಈ ಸ್ಟಾಕ್ಗಳ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋ ನೋಡೋಣ ಅನ್ನೋ ಕಾರಣಕ್ಕಾಗಿ ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಸೊ ನಿನ್ನೆಯ ವಿಡಿಯೋದಲ್ಲಿ. ಸೊ ಇದ್ರ ಮೇಲೆ ಇಂಪ್ಯಾಕ್ಟ್ ಆಗಿದೆ. ಇನ್ನು ಇನ್ನೊಂದು ಕಂಪನಿಯನ್ನು ಕೂಡ ಕವರ್ ಮಾಡಿದ್ದೆ, ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ. ಇಲ್ಲೇನು ಅಂತ ಇಂಪ್ಯಾಕ್ಟ್ ಆಗಿಲ್ಲ, ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ shipping corporation of India. But G E shipping ಸ್ವಲ್ಪ ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ next P N C infra ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದೆ, ಆರ್ಡರ್ಗೆ ಸಂಬಂಧಪಟ್ಟಂತೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ ಎಲ್ ಟಿ ಫುಡ್ಸ್, ಇದರ ಒಂದು ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದೆ. ತುಂಬಾ ಹಳೆಯ ಕೇಸ್ಗೆ ಸಂಬಂಧಪಟ್ಟಂತೆ, ಇನ್ಶೂರೆನ್ಸ್ ಕೇಸ್ಗೆ ಸಂಬಂಧಪಟ್ಟಂತೆ ಕಂಪನಿ ಪರವಾಗಿ ಆರ್ಡರ್ ಬಂದಿದೆ. ಸೊ ಹಾಗಾಗಿ ಕಂಪನಿಗೆ ಇನ್ಶೂರೆನ್ಸ್ ಕಂಪನಿಯಿಂದ ನೂರ ಅರವತ್ತೊಂದು ಕೋಟಿ ಪೇ ಮಾಡುವಂತ ಆರ್ಡರ್ ಅನ್ನ ಕೋಟ್ ಮಾಡಿದೆ ಅಂತ. ಸೊ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಆರು ಸಾವಿರದ ಒಂಬೈನೂರು ಕೋಟಿ market cap company, but risky company. So ಅದನ್ನು ಅರ್ಥ ಮಾಡ್ಕೊಂಡು ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ನೆಕ್ಸ್ಟ್ ಇವತ್ತು ಡಿವಿಸ್ ಲ್ಯಾಬೊರೇಟರೀಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಾಲ್ಕೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡಬಹುದು. ಹತ್ತತ್ರ ಫಿಫ್ಟಿ ಟೂ ವೀಕ್ ಹೈಗೆ ಬರ್ತಾ ಇದೆ ಅಂತ ಹೇಳ್ಬೋದು. ಮೂರ್ ಸಾವಿರದ ಒಂಬೈನೂರ ಮೂವತ್ನಾಲ್ಕಿದೆ, ಸೊ ಮೂರ್ ಸಾವಿರದ ಎಂಟುನೂರ ಅರವತ್ಮೂರಕ್ಕೆ ಬಂದಿದೆ ಈಗ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಇತ್ತೀಚೆಗೆ ಸ್ವಲ್ಪ ಕಂಡು ಬಂದಿದೆ ಅಂತ ಹೇಳ್ಬೋದು. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆವೆನ್ ಪರ್ಸೆಂಟ್ ಇದೆ, ಒನ್ ಇಯರ್ ಅಲ್ಲಿ ಲೆವೆನ್ ಪರ್ಸೆಂಟ್ ಇದೆ, ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಸಿಕ್ಸ್ಟಿ ತ್ರೀ ಇದೆ. ಸೊ ತುಂಬಾನೇ ಡೌನ್ ಆಗಿದ್ದಂಥ ಕಂಪನಿ ಈಗ ಸ್ವಲ್ಪ ರಿಕವರಿಯನ್ನ ಮಾಡಿದೆ. ಸೊ ಇನ್ನು ಸಾಕಷ್ಟಿದೆ ರಿಕವರಿ ಮಾಡಲಿಕ್ಕೆ. ಸೊ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿ, ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಸೊ ಆಲ್ಮೋಸ್ಟ್ ಫಾರ್ಮಾ ಇಂಡಸ್ಟ್ರಿ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ, ಕಾರಣ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಫಾರ್ಮಾ, I T, chemical ಈ ಮೂರು ಸೆಕ್ಟರ್ಗಳು ಕೂಡ ಎರಡ್ ಸಾವಿರದ ಇಪ್ಪತ್ತೊಂದರ ಹೈಯಿಂದ ಇನ್ನೂ ಕೂಡ ಡೌನ್ ಅಲ್ಲೇ ಇದೆ. ಸೊ ಇದು ಕೂಡ ಅದೇ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ನೋಡೋಣ ಬಿಸ್ನೆಸ್ ಯಾವ ರೀತಿ ಇರುತ್ತೆ ಕ್ಯೂ ತ್ರೀ ನಲ್ಲಿ ಅಂತ.
ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಥೈರೋಕೆರನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ಅಂತ ಹೇಳಿದೆ. ಸೊ ಇವತ್ತು almost one point seven four percent down fall ಕಂಡು ಬಂದಿದೆ. ಕಾರಣ ಇಷ್ಟೇ, ಕೋವಿಡ್ ಕೇಸಸ್ ಜಾಸ್ತಿ ಆಗ್ತಿರೋದ್ರಿಂದ. ಸೊ ಏನಾದರೂ ಈ ಸ್ಟಾಕ್ಗಳಲ್ಲಿ ಬಿಗ್ ಬೈಯಿಂಗ್ ಕಂಡು ಬರುತ್ತಾ ಅನ್ನೋ ಕಾರಣಕ್ಕೆ. ಸೊ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕಂಡು ಬಂದಿಲ್ಲ. ಥೈರೋಕೆರಲ್ಲಿ ಆಗ್ಬೋದು, ಮೆಟ್ರೋಪಾಲಿಸ್ ಅಲ್ಲಿ ಆಗ್ಬೋದು, ಇಲ್ಲಿ ಕೂಡ ಒನ್ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ಡಾಕ್ಟರ್ ಲಾಲ್ ಪಾತ್ಸ್ ಅಲ್ಲಿ ಆಗ್ಬೋದು. ಈ ಮೂರು ಕಂಪನಿಗಳು ಕೂಡ ಟೆಸ್ಟಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ, ಕೋವಿಡ್ ಟೆಸ್ಟಿಂಗ್ ಅಲ್ಲಿ. ಸೊ ಎಲ್ಲ ಕಡೆ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಐನಾಕ್ಸ್ ವಿಂಡ್ ಕಂಪನಿಗೆ ರಿಪೀಟೆಡ್ ಆರ್ಡರ್ ಸಿಕ್ಕಿದೆ. ಇನ್ನೂರ ಎಪ್ಪತ್ತೊಂಬತ್ತು ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಅಂದ್ರೆ ರಿಪೀಟೆಡ್ ಆರ್ಡರ್ ಅಂದ್ರೆ ಹಿಂದೆ ಯಾವ ಕಂಪನಿಯಿಂದ ಆರ್ಡರ್ ಸಿಕ್ಕಿತೋ ಅದೇ ಕಂಪನಿಯಿಂದ ಮತ್ತೆ ಇನ್ನೂರ ಎಪ್ಪತ್ತೊಂಬತ್ತು ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಇಂಥವನ್ನ ರಿಪೀಟೆಡ್ ಆರ್ಡರ್ಸ್ ಅಂತಾರೆ. ಇದು ತುಂಬಾನೇ ಇಂಪಾರ್ಟೆಂಟ್, ಯಾಕಂದ್ರೆ ಒಂದು ಸಲ ಟ್ರಸ್ಟ್ ಮಾಡಿದ್ರು ಅಂತಂದ್ರೆ ಕ್ಲೈಂಟ್ಸ್ ಮತ್ತೆ ಬೇರೆ ಕಡೆ ಹೋಗೋದಿಲ್ಲ. ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಸೊ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಗೋದ್ರೇಜ್ ಪ್ರಾಪರ್ಟೀಸ್. ಗೋದ್ರೇಜ್ ಪ್ರಾಪರ್ಟೀಸ್ಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ. ಸೊ ನೋಡಬಹುದು, Godrej Properties shares in news, rupees two thousand six hundred crore worth home sold at Gurugram's Godrej Aristocrat sorry Aristocrat. So ಎರಡ್ ಸಾವಿರದ ಆರ್ನೂರು ಕೋಟಿ ಮೌಲ್ಯದ ಮನೆಗಳನ್ನ ಗುರುಗ್ರಾಮ್ ಅಲ್ಲಿ ಸೇಲ್ ಮಾಡಿದೆ. ಸೊ ಆ ಕಾರಣಕ್ಕಾಗಿ ಇವತ್ತು ಈ ಕಂಪನಿ ಕೂಡ ಸುದ್ದಿಯಲ್ಲಿತ್ತು. ಬಟ್ ಅಂತ ಗ್ರೇಟ್ ರಿಯಾಕ್ಷನ್ ಏನ್ ಬಂದಿಲ್ಲ. ಸ್ಟಿಲ್ ರಿಯಲ್ ಎಸ್ಟೇಟ್ ಅಲ್ಲಿ ತುಂಬಾನೇ ಸೇಲ್ಸ್ ಆಗ್ತಿದೆ ಅನ್ನೋಂತ ಡೇಟಾ ಇಲ್ಲಿ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಈಗಾಗಲೇ ಸಾಕಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಗಳಲ್ಲಿ ಕಂಡು ಬರ್ತಾ ಇದೆ. ಸೊ ನಿನ್ನೆ ಅಥವಾ ಮೊನ್ನೆ ಅಂದ್ಕೊಳ್ತೀನಿ, ಇದ್ರ ಬಗ್ಗೆ ಈಗಾಗಲೇ ವಿಡಿಯೋ ಕೂಡ ಮಾಡಿದ್ದೀನಿ. ಸೊ ರಿಯಲ್ ಎಸ್ಟೇಟ್ ನಿಮಗೆ ರಿಸ್ಕ್ ಅನ್ಸಿದ್ರೆ ರಿಯಲ್ ಎಸ್ಟೇಟ್ ಗೆ ಪ್ರಾಕ್ಸಿ ಆಗಿ ವರ್ಕ್ ಮಾಡುವಂತ ಕೆಲವು ಷೇರುಗಳನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಆ ಷೇರುಗಳನ್ನ ಬೇಕಾದ್ರೂ ಸ್ಟಡಿ ಮಾಡಬಹುದು, ಅಥವಾ ರಿಯಲ್ ಎಸ್ಟೇಟ್ ಗೆ ಸಂಬಂಧಪಟ್ಟಂತೆ ಬೇಕಾದ್ರೂ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಹಾಗೆ next J S W energy ಇಲ್ಲಿ ಇವತ್ತು ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಆಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಕಂಪನಿ ತಮಿಳುನಾಡಲ್ಲಿ fifty one megawatt wind energy commissioning ಅನ್ನ ಮಾಡಿದೆ ತಮಿಳುನಾಡಲ್ಲಿ. ಜೊತೆಗೆ ಫೇಸ್ ವೈಸ್ ಇಲ್ಲಿ ಇನ್ನೂ ಎಕ್ಸ್ಟೆನ್ಷನ್ ಮಾಡುವಂತ ಪ್ಲಾನ್ ಅನ್ನು ಹಾಕೊಂಡಿದೆ. ಸೊ ಆ ಕಾರಣಕ್ಕಾಗಿ ಜೆ ಎಸ್ ಡಬ್ಲ್ಯೂ ಎನರ್ಜಿ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ I R E D A. I R E D A ನಲ್ಲಿ ಬ್ಲಾಕ್ ಡೀಲ್ ಆಗಿದೆ. ಸುಮಾರು ನಲವತ್ನಾಲ್ಕು ಲಕ್ಷ ಷೇರುಗಳು ಕೈ ಬದಲಾಗಿದ್ದಾವೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಎನ್ ಎಂ ಡಿ ಸಿ ಇವತ್ತು ನೋಡಬಹುದು ಮೂರುವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಬ್ಬಿಣದ ಅದಿರಿನ future one forty dollar hit ಮಾಡಿದೆ. ಸೊ ಆಲ್ಮೋಸ್ಟ್ ಒಂದೂವರೆ ವರ್ಷಗಳ ಹೈ ಅನ್ನ ಟಚ್ ಮಾಡಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಸೊ ಆ ಕಾರಣಕ್ಕಾಗಿ ಎನ್ ಎಂ ಡಿ ಸಿ ನಲ್ಲಿ ಇವತ್ತು ಈ ರೀತಿಯ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಓವರ್ ಆಲ್ ಮಾರ್ನಿಂಗ್ ಇಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಂದು ಸರ್ಕಾರಿ ಕಂಪನಿ, ಇತ್ತೀಚೆಗೆ ಎಲ್ಲ ಸರ್ಕಾರಿ ಕಂಪನಿಗಳ ತರನೇ ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಒನ್ ಇಯರ್ ಅಲ್ಲಿ ನೋಡಬಹುದು ಅರವತ್ತೊಂಬತ್ತು ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ ನೂರ ಹನ್ನೊಂದು ಪರ್ಸೆಂಟ್ ಯಾವ ರೀತಿ ಪರ್ಫಾರ್ಮೆನ್ಸ್ ಇತ್ತು ಅಂತ. ಇತ್ತೀಚೆಗೆ ಒಳ್ಳೆ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ನೋಡ್ಬಿಡೋಣ. ನೋಡ್ಬೋದು ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಹಾಗಾಗಿನೇ ಈ ಕೆಲವು ಕಂಪನಿಗಳು ಸ್ವಲ್ಪ ರಿಸ್ಕಿ ಅಂತ ನಾನು ಹೇಳೋದು. ಸೊ ಆಲ್ ಟೈಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಮೂವತ್ತೆಂಟು ಪರ್ಸೆಂಟ್ ಡೌನ್ ಅಲ್ಲೇ ಇದೆ. ಅದೇ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅಥವಾ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಕತೆ ಬೇರೆನೇ ಆಗಿದೆ.
ನೋಡ್ಬೋದು. ಒನ್ ಇಯರ್ ಅಲ್ಲಿ ಸಿಕ್ಸ್ಟಿ ನೈನ್ ಪರ್ಸೆಂಟ್. ಸ್ವಲ್ಪ ರಿಸ್ಕಿ ಪರ್ಫಾರ್ಮೆನ್ಸ್ ಸ್ಟಾಕ್ಗಳಲ್ಲಿ ಕಂಡು ಬರುತ್ತೆ. ಸೊ ಅದೆಲ್ಲನೂ ಕೂಡ ಅರ್ಥ ಮಾಡ್ಕೊಂಡು ಡಿಸೈಡ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಟಾಟಾ ಮೋಟಾರ್ಸ್ ಇವತ್ತು ಸ್ವಲ್ಪ ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದರೆ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಸೊ ನೀವು ಇಲ್ಲಿ ನೋಡಬಹುದು, ಸಾವಿರದ ಮುನ್ನೂರ ಐವತ್ತು ಬಸ್ನ ಚಾರ್ಸೀಸ್ಗೆ ಉತ್ತರ ಪ್ರದೇಶ್ ಗವರ್ನಮೆಂಟ್ ಇಂದ ಆರ್ಡರ್ ಸಿಕ್ಕಿದೆ, ಸ್ಟೇಟ್ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಇಂದ. ಸೊ ಮೇ ಬಿ ಇದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ನ್ಯೂಸ್ ಅಂದ್ಕೊಳ್ತೀನಿ, ಯಾಕಂದ್ರೆ ಒನ್ ಅವರ್ ಅಂತ ತೋರಿಸ್ತಾ ಇದೆ. ಸೊ ಈಗ ಅರೌಂಡ್ ಐದು ಕಾಲ್ ಆಗಿದೆ. ಸೊ ಮೇ ಬಿ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗಬಹುದು. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. Next Adani Green. Adani Green ಅಲ್ಲಿ ಒಂದು ಒಳ್ಳೆ ನ್ಯೂಸ್ ಬಂದಿದೆ, ನೋಡಬಹುದು. Adani Green Energy shares gain as promoters to infuse nine thousand three fifty crores. So news ಬಂದಿದೆ. ಸೊ ಹಾಗೆ ಕೊನೆ ಮೂಮೆಂಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ನೋಡೋಣ ನಾಳೆ ಕೂಡ ಇದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಥವಾ ಬೇರೆ ತರ ಇರುತ್ತಾ ಅಂತ. ನೆಕ್ಸ್ಟ್ ಆಗಿ ಬರೋದಾದ್ರೆ ಬಾಲಾಜಿ ಅಮೈನ್ಸ್. ಇವತ್ತು ಅಮೈನ್ಸ್ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಗೊತ್ತಿಲ್ಲ ಯಾವ ನ್ಯೂಸ್ ಬಂದಿದೆ ಅಂತ. ಸೊ ಮೇ ಬಿ ಯಾವ್ದಾದ್ರು ಪಾಸಿಟಿವ್ ನ್ಯೂಸ್ ಬಂದಿರಬಹುದು. ಬಾಲಾಜಿ ಅಮೈನ್ಸ್ ಅಲ್ಲಿ ಆಗ್ಬೋದು ಅಥವಾ ಆಲ್ಕೈಲ್ ಅಮೈನ್ಸ್ ಅಲ್ಲಿ ಆಗ್ಬೋದು. ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹತ್ತತ್ರ ಹನ್ನೆರಡು ಪರ್ಸೆಂಟ್ ರ್ಯಾಲಿ ಎರಡು ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ. ಸೊ ನೋಡೋಣ, ಸ್ವಲ್ಪ ಲೇಟ್ ಆಗಿ ಇದ್ರ ಬಗ್ಗೆ ನ್ಯೂಸ್ ಗೊತ್ತಾಗ್ಬೋದು. ಇನ್ ಕೇಸ್ ಗೊತ್ತಾದ್ರೆ ಅಥವಾ ಏನಾದರೂ ನ್ಯೂಸ್ ಬಂದಿದ್ರೆ ನೆಕ್ಸ್ಟ್ ಅಥವಾ ನಾಳೆ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ಇವತ್ತು ಮೂರು I P ಒಗಳ ಲಿಸ್ಟಿಂಗ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದನ್ನ ಮೆನ್ಷನ್ ಮಾಡಿದ್ದೆ ಕೂಡ. ಸಾಕಷ್ಟು ಬದಲಾವಣೆಗಳಾಗಿತ್ತು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಲ್ಲಿ. ಸೊ ಫೈನಲಿ ತುಂಬಾ ದಿನದ ನಂತರ ಎರಡು ಕಂಪನಿಗಳು ನೆಗೆಟಿವ್ ಆಗಿ ಲಿಸ್ಟಿಂಗ್ ಅನ್ನ ಲಿಸ್ಟಿಂಗ್ ಆಗಿದೆ. ಸೊ ಮೊದಲಿಗೆ ಸೂರಜ್ ಎಸ್ಟೇಟ್ಸ್ ನೋಡಬಹುದು, ಮುನ್ನೂರ ನಲವತ್ನಾಲ್ಕಕ್ಕೆ ಲಿಸ್ಟ್ ಆಯ್ತು. ಇಶ್ಯೂ ಪ್ರೈಸ್ ಮುನ್ನೂರ ಅರವತ್ತಿತ್ತು, ಪ್ರೀಮಿಯಂಗೆ ಲಿಸ್ಟ್ ಆಯ್ತು. ಸೊ ಅಂದ್ರೆ ನೆಗೆಟಿವ್. ಮುತ್ತೂಟ್ ಮೈಕ್ರೋಫಿನ್ ಇನ್ನೂರ ಎಪ್ಪತ್ತೆಂಟಕ್ಕೆ ಲಿಸ್ಟ್ ಆಯ್ತು, ಇಶ್ಯೂ ಪ್ರೈಸ್ ಬಂದು ಇನ್ನೂರ ತೊಂಬತ್ತೊಂದಿತ್ತು. ಇದರಲ್ಲಿ ಮೋತಿ ಸನ್ಸ್ ಮಾತ್ರ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು, ನೂರ ನಾಲ್ಕಕ್ಕೆ ಲಿಸ್ಟ್ ಆಯ್ತು, ಇಶ್ಯೂ ಪ್ರೈಸ್ ಐವತ್ತೈದಿತ್ತು. ಸೊ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಪ್ರೀಮಿಯಂಗೆ ಲಿಸ್ಟ್ ಆಯ್ತು. ಬಟ್ ಇನ್ನು ಉಳಿದ ಎರಡು I P ಒಗಳು ಕೂಡ ನೆಗೆಟಿವ್ ಆಗಿ ಲಿಸ್ಟ್ ಆದವು. ಸೊ ಮಾರ್ನಿಂಗ್ ವಿಡಿಯೋದಲ್ಲಿ ಇದನ್ನ ಮೆನ್ಷನ್ ಮಾಡಿದ್ದೆ ಕೂಡ. ಅಂದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಲ್ಲಿ ತುಂಬಾನೇ ಬದಲಾವಣೆಗಳಾಗಿದೆ. ಆಲ್ಮೋಸ್ಟ್ ತರ್ಟಿ ಫೈವ್ ಫಾರ್ಟಿ ಇದ್ದಂತ ಪ್ರೀಮಿಯಂ ಬರೀ ಫೋರ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಗೆ ಬಂದಿತ್ತು. ಸೊ ಹಾಗಾಗಿ ಕುತೂಹಲ ಇದೆ ಅಂತ. ಸೊ ಫೈನಲಿ ಎರಡು ಕೂಡ ನೆಗೆಟಿವ್ ಆಗಿ ಲಿಸ್ಟ್ ಆದವು. ಮೋತಿಸನ್ಸ್ ಕೂಡ ಆಲ್ಮೋಸ್ಟ್ ಒನ್ ನೈಂಟಿ ಪರ್ಸೆಂಟ್ ಇದ್ದಂತ ಪ್ರೀಮಿಯಂ ಅಂದ್ರೆ ಲಾಸ್ಟ್ ವೀಕ್ ಅಲ್ಲಿ ನೈಂಟಿ ಪರ್ಸೆಂಟ್ ಪಾಸಿಟಿವ್ ಗೆ ಲಿಸ್ಟ್ ಆಗಿದೆ. ಸೊ ಇದೇ ನೋಡಿ ಡಿಫರೆನ್ಸ್ ಆಗೋದು. ಕೆಲವು ಸಲ ನಾವು ಅಂದ್ಕೊಳ್ತೀವಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಪಾಸಿಟಿವ್ ಇರ್ಬೋದು ಅಂತ, ಬಟ್ ಯಾವುದಕ್ಕೂ ಗ್ಯಾರಂಟಿ ಇರೋದಿಲ್ಲ ಮಾರ್ಕೆಟ್ಗೆ. ಸೊ ಮಾರ್ಕೆಟ್ ಅಲ್ಲಿ ಸೊ ಹಾಗಾಗಿನೇ ರಿಸ್ಕ್ ರಿವಾರ್ಡ್ ಎರಡನ್ನು ಕೂಡ ಅರ್ಥ ಮಾಡ್ಕೊಂಡು ನಾವು ಡಿಸಿಷನ್ ತಗೊಳ್ಬೇಕಾಗತ್ತೆ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.